ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ದಲ್ಲಿ BA ಪ್ರಥಮ ಸೆಮಿಸ್ಟರ್ ಸಿಲೆಬಸ್ಸನ್ನು ನಾವು ಸ್ಟಾರ್ಟ್ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಪೀಠಿಕೆನ ನೋಡ್ತಾ ಹೋದಾಗ ಸಮಾಜಶಾಸ್ತ್ರ ಎಂಬುವಂಥದ್ದು ಯಾವ ರೀತಿಯಾಗಿ ಹುಟ್ಟಿಕೊಂಡಿತ್ತು ಅಥವಾ ಅದರ ಒಂದು ಸಮಾಜಶಾಸ್ತ್ರದ ಏನ್ರಿ ಅದರ ಒಂದು ಪೀಠಿಕೆ ಯಾವ ರೀತಿಯಾಗಿದೆ. ಮಾನವನು ಸಮಾಜ ಜೀವಿಯಾಗಿರುವಂತೆ ಬುದ್ಧಿಜೀವಿಯೂ ಹೌದು. ತನ್ನ ಅಸ್ತಿತ್ವದಿಂದ ಹಿಡಿದು ತಾನು ವಾಸಿಸುತ್ತಿರುವ ಸಾಮಾಜಿಕ ಹಾಗೂ ಭೌತಿಕ ಜಗತ್ತುಗಳ ಎಲ್ಲ ಸಂಗತಿಗಳನ್ನು ಹಿಡಿದು ತಾನು ಏನ್ರಿ ಒಂದು ಸಂಗತಿಗಳನ್ನು ತಿಳಿದುಕೊಳ್ಬೇಕೆಂಬ ಕುತೂಹಲ ಮಾನವನ ಸ್ವಭಾವವಾಗಿ ಬಿಟ್ಟಿದೆ. ಮಾಹಿತಿ ತಂತ್ರಜ್ಞಾನ ಈ ಯುಗದಲ್ಲಂತೂ ಮಾನವ ಬದುಕಿನ ಸಮಸ್ತ ಮಾಹಿತಿ ಸಂಗ್ರಹಣೆ ಹಾಗೂ ಅದರ ವಿಶ್ಲೇಷಣೆ ಒಂದು ದೊಡ್ಡ ಉದ್ಯಮವಾಗಿ ಬೆಳೆದು ನಿಂತಿದೆ. ಈ ಉದ್ಯಮ ಬೆಳೆಯುತ್ತಾ ಹೋದಂತೆಲ್ಲ ಹೊಸ ಹೊಸ ಜ್ಞಾನ ದಿಗಂತಗಳು ತೆಗೆದುಕೊಳ್ಳುತ್ತಾ ಹೋಗುತ್ತೇವೆ. ಅಂಥದ್ದೊಂದು ಕೊನೆಯಿಲ್ಲದ ಪ್ರಕ್ರಿಯೆ ಅದು ಈ ಒಂದು ಸಮಾಜಶಾಸ್ತ್ರ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಮಾನವನು ಸಮಾಜ ಜೀವಿಯಾಗಿರುವಂತೆ ಈ ಸಮಾಜದಲ್ಲಿ ಪ್ರತಿಯೊಬ್ಬ ಮಾನವನು ಸಹ ಸಮಾಜ ಜೀವಿ ವಿದ್ಯಾರ್ಥಿಗಳೇ. ಹೌದು, ತನ್ನ ಅಸ್ತಿತ್ವದಿಂದ ಹಿಡಿದು ಮಾನವ ತನ್ನ ಒಂದು ಹುಟ್ಟುವಿನಿಂದ ಹಿಡಿದು ಏನ್ರಿ ತಾನು ವಾಸಿಸುತ್ತಿರುವ ಸಾಮಾಜಿಕ ಮತ್ತು ಭೌತಿಕ ಜಗತ್ತುಗಳ ಎಲ್ಲ ಸಂಗತಿಗಳನ್ನು ಏನ್ರಿ ಭೌತಿಕವಾದಂಥ ಇಡೀ ಜಗತ್ತಿನ ಎಲ್ಲ ಸಂಗತಿಗಳನ್ನು ತಿಳಿದುಕೊಳ್ಬೇಕೆಂಬ ಕುತೂಹಲ ಮಾನವನ ಸ್ವಭಾವವಾಗಿದೆ. ಈ ಒಂದು ಟೆಕ್ನಾಲಜಿ ತಂತ್ರಜ್ಞಾನದ ಒಂದು ಯುಗದೊಳಗಡೆ ಏನಿದೆ ರೀ, ಮಾನವನ ಬದುಕಿನ ಸಮಸ್ತ ಮಾಹಿತಿಯನ್ನು ಡಾಟಾ ಎಂಟ್ರಿ ಅದರ ವಿಶ್ಲೇಷಣೆ ಒಂದು ದೊಡ್ಡ ಉದ್ಯಮವಾಗಿ ಬೆಳೆದು ನಿಂತಿದೆ ವಿದ್ಯಾರ್ಥಿಗಳೇ. ಮಾನವನ ಜ್ಞಾನದಷ್ಟೇ ಇಂದು ನಿನ್ನೆಯದಲ್ಲ, ಬಹಳ ಹಿಂದಿನಿಂದಲೂ ಆತ ತಾನು ವಾಸಿಸುವ ಪರಿಸರವನ್ನು, ತನ್ನನ್ನು ಆವರಿಸಿದ ನಿಸರ್ಗವನ್ನು ಮತ್ತು ತಾನೇ ಸೃಷ್ಟಿಸಿರುವ ಸಾಮಾಜಿಕ ಜಗತ್ತನ್ನು ಹೆಚ್ಚು ಆಳವಾಗಿ ನಿಖರವಾಗಿ ಈ ಒಂದು ಏನ್ರಿ ಅರ್ಥೈಸಿಕೊಳ್ಳುವ ಪ್ರಯತ್ನವನ್ನು ಮಾನವನು ಮಾಡ್ತಾ ಹೋಗ್ತಾನೆ ವಿದ್ಯಾರ್ಥಿಗಳೇ. ಸಮಾಜಶಾಸ್ತ್ರ ತಾನು ಬೆಳೆಯುವುದಷ್ಟೇ ಅಲ್ಲದೆ ತನ್ನ ಸುತ್ತಮುತ್ತಲಿನ ಮಾನವರನ್ನಾಗಲಿ, ಪ್ರಾಣಿ ಜಗತ್ತನ್ನಾಗಲಿ, ಈ ಒಂದು ಸಸ್ಯ ಜಗತ್ತನ್ನಾಗಲಿ ಬೆಳೆಸುತ್ತಾ ಪ್ರಗತಿದಾಯಕ ಮಾಡುತ್ತಾ ಒಂದು ಅಭಿವೃದ್ಧಿ ಪಥದತ್ತ ತನ್ನ ಕಾರ್ಯವನ್ನು ಮಾಡ್ತದ ವಿದ್ಯಾರ್ಥಿಗಳೇ. ಸಮಾಜಶಾಸ್ತ್ರ ಅಂದರೆ ಸಮಾಜದಲ್ಲಿರುವಂಥ ಸಾಮಾಜಿಕ ಆಗು ಹೋಗುಗಳನ್ನು ಕುರಿತು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ ವಿದ್ಯಾರ್ಥಿಗಳೇ. ಸಮಾಜಶಾಸ್ತ್ರ ಇದು ನಿನ್ನೆಯದಲ್ಲ, ಮೊನ್ನೆಯದಲ್ಲ. ಸಮಾಜಶಾಸ್ತ್ರ ಇದು ನಮ್ಮ ಭಾರತದ ಇತಿಹಾಸವನ್ನು ತೆಗೆದು ನೋಡಿದಾಗ ಇದು ಹರಪ್ಪ, ಮೊಹೆಂಜೊದಾರೋ ಮತ್ತು ಸಿಂಧೂ ನಾಗರಿಕತೆ ಕಾಲದಿಂದ ಬೆಳೆದು ಬಂದಿರುವಂಥದ್ದು. ಆದರೆ ಇತ್ತೀಚೆಗೆ ಈ ಒಂದು ಸಮಾಜಶಾಸ್ತ್ರವನ್ನು ಅಗಸ್ಟ್ ಕೋಮ್ಟ್ರವರು ಏನಿದೆ ವಿದ್ಯಾರ್ಥಿಗಳೇ, 18ನೇ ಶತಮಾನದಲ್ಲಿ 1839ರಲ್ಲಿ ಈ ಸಮಾಜಶಾಸ್ತ್ರವನ್ನು ಹುಟ್ಟುಹಾಕಿದರು ಅಂತ ಹೇಳ್ಬೋದು ವಿದ್ಯಾರ್ಥಿಗಳೇ. ಈ ಸಮಾಜಶಾಸ್ತ್ರದ ಪೀಠಿಕೆಯನ್ನು ನೋಡ್ತಾ ಹೋದಾಗ, ಸಮಾಜಶಾಸ್ತ್ರವು ಇದು ನಿನ್ನೆಯದಲ್ಲ, ಇಂದು ನಿನ್ನೆಯದಲ್ಲ, ಭಾಳ ಹಿಂದಿನಿಂದಲೂ ಆತ ತಾನು ವಾಸಿಸುವ ಪರಿಸರವನ್ನು, ತನ್ನನ್ನು ಆವರಿಸಿದ ನಿಸರ್ಗವನ್ನು ಮಾನವನು ಅಧ್ಯಯನ ಮಾಡ್ತಾ ಬಂದಿದ್ದಾನೆ ವಿದ್ಯಾರ್ಥಿಗಳೇ. ಸಮಾಜಶಾಸ್ತ್ರವು ಸಮಾಜ ವಿಜ್ಞಾನಗಳಲ್ಲಿ ಒಂದು ವಿದ್ಯಾರ್ಥಿಗಳೇ. ಸಮಾಜಶಾಸ್ತ್ರ ಸಮಾಜ ವಿಜ್ಞಾನಗಳಲ್ಲಿ ಒಂದು. ಮಾನವ ಸಮಾಜದ ಸಮಗ್ರ ಅಧ್ಯಯನ ಅದರ ಮುಖ್ಯ ಉದ್ದೇಶ. ಅಂತೆಯೇ ಸಮಾಜದ ವಿಜ್ಞಾನ ಅಥವಾ ಅಧ್ಯಯನಶಾಸ್ತ್ರ ಒಂದು ಏನ್ರಿ ವಿದ್ಯಾರ್ಥಿಗಳೇ, ಸಮಾಜಶಾಸ್ತ್ರ ಅತ್ಯುತ್ತಮವಾದಂಥ ಒಂದು ವೈಚಾರಿಕತೆಯನ್ನು ಬೆಳೆಸಿಕೊಡ್ತದೆ ವಿದ್ಯಾರ್ಥಿಗಳೇ. ಇದು ಈ ಒಂದು ಸಮಾಜಶಾಸ್ತ್ರದ ಪೀಠಿಕೆ. ನೆಕ್ಸ್ಟ್ ಒನ್, ಸಮಾಜಶಾಸ್ತ್ರದ ಒಂದು ಅರ್ಥ ಯಾವ ರೀತಿಯಾಗಿದೆ ನೋಡಿ ವಿದ್ಯಾರ್ಥಿಗಳೇ. ಸೊಸಾಲಜಿ ಎಂಬುದು ಸಮಾಜಶಾಸ್ತ್ರ ಎಂಬ ಕನ್ನಡ ಪದಕ್ಕೆ ತತ್ಸಮಾನ ಅರ್ಥವುಳ್ಳ ಇಂಗ್ಲೀಷ್ ಪದವಾಗಿದೆ. ಸೊಸಾಲಜಿ ಎಂಬುದು ಸಮಾಜಶಾಸ್ತ್ರ ಎಂಬ ಕನ್ನಡ ಪದಕ್ಕೆ ತತ್ಸಮಾನ ಅರ್ಥವುಳ್ಳ ಇಂಗ್ಲೀಷ್ ಪದವಾಗಿದೆ. ಸೊಸಾಲಜಿ ಎಂಬ ಪದವು ಲ್ಯಾಟಿನ್ ಭಾಷೆಯ ಸೋಶಿಯಸ್ ಮತ್ತು ಗ್ರೀಕ್ ಭಾಷೆಯ ಲಾಗೋಸ್ ಎಂಬ ಶಬ್ದಗಳಿಂದ ಉತ್ಪತ್ತಿಯಾಗಿದೆ. ಏನ್ರಿ, ಸೊಸಾಲಜಿ ಎಂಬುದು ಸಮಾಜಶಾಸ್ತ್ರ ಎಂಬ ಕನ್ನಡ ಪದಕ್ಕೆ ತತ್ಸಮಾನ ಅರ್ಥವುಳ್ಳ ಇಂಗ್ಲೀಷ್ ಪದವಾಗಿದೆ. ಸೊಸಾಲಜಿ ಎಂಬ ಪದವು ಲ್ಯಾಟಿನ್ ಭಾಷೆಯ ಸೋಶಿಯಸ್ ಮತ್ತು ಗ್ರೀಕ್ ಭಾಷೆಯ ಲಾಗೋಸ್. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಸೊಸಾಲಜಿ ಎರಡೂ ಭಾಷೆಯಿಂದ ತನ್ನ ಉತ್ಪತ್ತಿಯನ್ನು ಹೊಂದಿರುವಂಥದ್ದು. ಒಂದು ಲ್ಯಾಟಿನ್ ಭಾಷೆಯಿಂದ ಸೋಶಿಯಸ್ ಅನ್ನುವಂಥ ಒಂದು ಪದದಿಂದ ಉತ್ಪತ್ತಿಯಾದರೆ, ಇನ್ನೊಂದು ಗ್ರೀಕ್ ಭಾಷೆಯ ಲಾಗೋಸ್ ಎಂಬ ಶಬ್ದಗಳಿಂದ ಉತ್ಪತ್ತಿ ಹೊಂದಿರುವಂಥದ್ದು. ಸೋಶಿಯಸ್ ಅಂದರೆ ಜೊತೆಗಾರ, ಸಹಚರ ಅಥವಾ ಸಮಾಜ ಎಂದರ್ಥ. ಲಾಗೋಸ್ ಅಂದರೆ ಶಾಸ್ತ್ರ ಅಥವಾ ವಿಜ್ಞಾನವೆಂಬರ್ಥ. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಸೋಶಿಯಸ್ ಅಂದರೆ ಜೊತೆಗಾರ, ಸಹಚರ ಅಥವಾ ಸಮಾಜ ಎಂದರ್ಥ. ಲಾಗೋಸ್ ಅಂದರೆ ಶಾಸ್ತ್ರ ಅಥವಾ ವಿಜ್ಞಾನ ಎಂದರ್ಥ. ಹೀಗೆ ಸೋಷಿಯಾಲಜಿ ಅಥವಾ ಸಮಾಜಶಾಸ್ತ್ರ ಎಂಬುದು ಸಮಾಜದ ಅಧ್ಯಯನಶಾಸ್ತ್ರವೇ ಆಗಿದೆ. 19ನೇ ಶತಮಾನದ ದ್ವಿತೀಯಾರ್ಧದಲ್ಲಿ ಬ್ರಿಟಿಷ್ ಚಿಂತಕ ಹರ್ಬರ್ಟ್ ಸ್ಪೆನ್ಸರ್ ಎಂಬಾತ ಕೂಡ ಅಗಸ್ಟ್ ಕೋಮ್ಟ್ ಪರಿಚಯಿಸಿದ ಸೊಸಾಲಜಿ ಎಂಬ ಹೊಸ ಪದವನ್ನು ಒಪ್ಪಿಕೊಂಡಿದ್ದಲ್ಲದೆ, ತಾನು ನಡೆಸಿದ ಮಾನವ ಸಮಾಜದ ಅಧ್ಯಯನಗಳಲ್ಲಂತೂ ಅದೇ ಪದವನ್ನು ಬಳಸಿದ್ದಾನೆ. Comte, Spencer, Durkheim, Max Weber, Karl Marx ಇಂಥ ಮುಂತಾದವರು ನೀಡಿದಂಥ ಕೊಡುಗೆಗಳಿಂದಲೂ ಈ ಸೊಸಾಲಜಿ ಎಂಬ ಪದ ಇಂದು ಏನೈತ್ರಿ, ತನ್ನ ಒಂದು ಹೆಸರನ್ನು ಸ್ಥಿರವಾಗಿ ಉಳಿಸಿಕೊಂಡಿದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಇದು ಸಮಾಜಶಾಸ್ತ್ರದ ಅರ್ಥ ಈ ರೀತಿಯಾಗಿದೆ ವಿದ್ಯಾರ್ಥಿಗಳೇ.
ನೆಕ್ಸ್ಟ್ ಒನ್, ಸಮಾಜಶಾಸ್ತ್ರದ ವ್ಯಾಖ್ಯೆಗಳು. ಅದರಲ್ಲಿ ಫಸ್ಟ್ ಒನ್ ಅಗಸ್ಟ್ ಕೋಮ್ಟ್ ಅವ್ರು ಏನು ಹೇಳ್ತಾರೆ ಅಂದರೆ, ಸಮಾಜಶಾಸ್ತ್ರವು ನಿಸರ್ಗ ಸಹಜವಾದ ಹಾಗೂ ಸ್ಥಿರ ರೂಪದ ನಿಯಮಗಳಿಗೆ ಒಳಪಟ್ಟ ಸಾಮಾಜಿಕ ವಿದ್ಯಮಾನಗಳ ವಿಜ್ಞಾನವಾಗಿದ್ದು, ಅಂತಹ ನಿಯಮಗಳನ್ನು ಕಂಡುಕೊಳ್ಳುವುದೇ ಅದರ ಶೋಧನೆಯ ಉದ್ದೇಶವಾಗಿರುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ಅಗಸ್ಟ್ ಕೋಮ್ಟ್ ಅವ್ರು ಏನು ಹೇಳ್ತಾರೆ ಅಂದರೆ, ಸಮಾಜಶಾಸ್ತ್ರವು ನಿಸರ್ಗ ಸಹಜವಾದ, ಸಮಾಜಶಾಸ್ತ್ರ ಏನಿದೆ ರೀ, ನಮ್ಮ ಸುತ್ತಮುತ್ತಲಿನ ಒಂದು ನಿಸರ್ಗವನ್ನು ಒಂದೇನಿದ್ರಿ ಹೊಂದಿಕೊಂಡಿರುವಂಥದ್ದು, ನಿಸರ್ಗವೇ ಈ ಒಂದು ಸಮಾಜದಲ್ಲಿರುವಂಥದ್ದು. ನಿಸರ್ಗ ಸಹಜವಾದ ಹಾಗೂ ಸ್ಥಿರ ರೂಪದ ನಿಯಮಗಳಿಗೆ, ನಮ್ಮ ಸಮಾಜದಲ್ಲಿರುವಂಥ ಒಂದು ನಿಯಮಗಳೇನಾವ ವಿದ್ಯಾರ್ಥಿಗಳೇ, ಆ ನಿಯಮಗಳು ನಮ್ಮ ಸಮಾಜದ ಸ್ಥಿರ ರೂಪದ ನಿಯಮಗಳಿಗೆ ಒಳಪಟ್ಟ ಸಾಮಾಜಿಕ ವಿದ್ಯಮಾನಗಳ ವಿಜ್ಞಾನವಾಗಿದ್ದು, ಅಂಥ ನಿಯಮಗಳನ್ನು ಕಂಡುಕೊಳ್ಳುವುದೇ ಈ ಸಮಾಜಶಾಸ್ತ್ರದ ಒಂದು ಉದ್ದೇಶವಾಗಿದೆ ಅಂತೇಳಿ ಅಗಸ್ಟ್ ಕೋಮ್ಟ್ರವ್ರು ಹೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್, ಮೆಕ್ಕಿವರ್ ಮತ್ತು ಪೇಜ್ರವ್ರು ಏನು ಹೇಳ್ತಾರೆ ಅಂದರೆ, ಸಮಾಜಶಾಸ್ತ್ರವು ಸಾಮಾಜಿಕ ಸಂಬಂಧಗಳ ಕುರಿತಾದದ್ದು. ಏನು ಹೇಳ್ತಾರೆ ಮೆಕ್ಕಿವರ್ ಮತ್ತು ಪೇಜ್ರವರು? ಸಮಾಜಶಾಸ್ತ್ರ ಸಾಮಾಜಿಕ ಸಂಬಂಧಗಳ ಕುರಿತಾದದ್ದು, ಸಾಮಾಜಿಕ ಸಂಬಂಧಗಳ ಬಲಿಯಾಗಿದೆ ಅಂತ ಹೇಳ್ತಾರೆ ವಿದ್ಯಾರ್ಥಿಗಳೇ. ಸಮಾಜಶಾಸ್ತ್ರ ಸಮಾಜದಲ್ಲಿರುವಂಥ ಸಂಬಂಧಗಳನ್ನು ಕುರಿತು ಅಧ್ಯಯನ ಮಾಡುವಂಥದ್ದು. ಅದೇ ರೀತಿಯಾಗಿ ಎಮಿಲ್ ಡರ್ಕಿಮ್ ಸಮಾಜಶಾಸ್ತ್ರವು ಸಾಮಾಜಿಕ ಸಂಸ್ಥೆಗಳ ವಿಜ್ಞಾನವಾಗಿದೆ ಅಂತೇಳಿ ಹೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಎಮಿಲ್ ಡರ್ಕಿಮ್ ಅವರು ಹೇಳ್ತಾರೆ, ಸಮಾಜಶಾಸ್ತ್ರವು ಸಾಮಾಜಿಕ ಸಂಸ್ಥೆಗಳ ವಿಜ್ಞಾನವಾಗಿದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಮ್ಯಾಕ್ಸ್ ವೆಬರ್ ಅವರು ಸಾಮಾಜಿಕ ವರ್ತನೆಯ ವೈಜ್ಞಾನಿಕ ಅಧ್ಯಯನವನ್ನು ಸಮಾಜಶಾಸ್ತ್ರ ಎಂದು ಕರೆದಿದ್ದಾರೆ. ಸಾಮಾಜಿಕ ವರ್ತನೆಯ ವೈಜ್ಞಾನಿಕ ಅಧ್ಯಯನವನ್ನು ಸಮಾಜಶಾಸ್ತ್ರ, ಸೈಂಟಿಫಿಕ್ ಸ್ಟಡಿಯನ್ನು ಸಮಾಜಶಾಸ್ತ್ರ ಅಂತೇಳಿ ಮ್ಯಾಕ್ಸ್ ವೆಬರ್ ಅವರು ಕರೀತಾ ಹೋಗ್ತಾರೆ. ಅದೇ ರೀತಿಯಾಗಿ ಎಚ್ ಎ ಜಾನ್ಸನ್ ರವರು ಏನು ಹೇಳ್ತಾರೆ ಅಂದರೆ, ಸಾಮಾಜಿಕ ಸಮೂಹಗಳ ಕುರಿತು ವೈಜ್ಞಾನಿಕ ಅಧ್ಯಯನವೇ ಸಮಾಜಶಾಸ್ತ್ರ ಅಂತೇಳಿ ಕರೀತಾ ಹೋಗ್ತಾರೆ. ಇದರ ಮುಂದೆ ನಾವು ಮುಂದಿನ ಕ್ಲಾಸ್ದಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಏನಾದರೂ ನಿಮಗೆ ಇದರಲ್ಲಿ ಡೌಟ್ಸ್ಗಳಿದ್ದರೆ ನೇರವಾಗಿ ಕಾಲ್ ಮಾಡಿ ಕೇಳಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು.